ಖಾಸಗಿ ಶಾಲೆಗಳ ಆರ್ಭಟದಲ್ಲಿರುವ ಪ್ರಸ್ತುತ ಈಗಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳನ್ನು ನಾಚಿಸುವಂತೆ ಓಂ ಗಣಪತಿ ಯುವ ಬಳಗದಿಂದ ಸರ್ಕಾರಿ ಶಾಲೆಗಳಲ್ಲಿಯೇ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂಬ ವಿಚಾರವು ಭಾಸವಾಗುತ್ತದೆ. ಹೌದು, ಚಳ್ಳಕೆರೆ ನಗರದ ಸಾರಿಗೆ ಬಸ್ ನಿಲ್ದಾಣದ ಸಮೀಪ ಮಹಾದೇವಿ ರಸ್ತೆಯಲ್ಲಿ ಸರ್ಕಾರಿ ಶಾಲೆ ಉಳಿಯಬೇಕು ಎನ್ನುವ ಮಹದಾಸೆಯಿಂದ ಓಂ ಗಣಪತಿ ಯುವ ಬಳಗದ ಸಿದ್ದು ಮತ್ತು ಎಸ್ ವಿಜಯ್ ಮಿತ್ರರು ರೂಪಿಸಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಕ್ಷರಮಾಲೆ ಕಲಿಸುತ್ತಿರುವ 5 ಅಡಿ ಎತ್ತರದ ಶಿಕ್ಷಕನ ಮಾದರಿಯಲ್ಲಿ ನಿರ್ಮಿಸಿರುವ ಗಣಪತಿ ವಿಗ್ರಹ ನೋಡುಗರ ಕೈಬೀಸಿ ಕರೆಯುವಂತಿದೆ.
ಇವಾಗ ಕರೆಕ್ಟ್ ಆಗೈತೆ.
ಏ ತೆಗಿ ಹೋಗಲಿ, ಅವನು ವಿಡಿಯೋ ಬಾರಲಿ, ಹೋಗೋದಿಲ್ಲ, ಬಾರಲಿ.